ನಮಸ್ತೆ ಫ್ರೆಂಡ್ಸ್, ಪ್ಯೂರ್ಲಿ ಹ್ಯಾಂಡ್ಮೇಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಗನ್ಮಾತೆ ದುರ್ಗೆಯ ಐದನೇ ಸ್ವರೂಪದ ಹೆಸರು ಸ್ಕಂದಮಾತೆ. ಸ್ಕಂದಮಾತೆ ಎಂದರೆ ಯುದ್ಧ ದೇವರ ಕಾರ್ತಿಕೇಯನ ತಾಯಿ. ನವರಾತ್ರಿಯ ಐದನೇ ದಿನದಂದು ದುರ್ಗಾದೇವಿಯ ಈ ರೂಪವನ್ನು ಪೂಜಿಸಲಾಗುತ್ತದೆ. ಆಕೆ ನಾಲ್ಕು ಕೈಗಳನ್ನು ಹೊಂದಿದ್ದು, ಒಂದು ಕೈಯಲ್ಲಿ ಸ್ಕಂದವನ್ನು ಹಿಡಿದಿದ್ದಾಳೆ, ಇನ್ನೊಂದರಲ್ಲಿ ಕಮಲವನ್ನು ಹಿಡಿದಿದ್ದಾಳೆ, ಒಂದು ಕೈಯಲ್ಲಿ ವರ ಮುದ್ರೆ ಹೊಂದಿದ್ದು ಮತ್ತೊಂದು ಕೈಯಲ್ಲಿ ಕಮಲವನ್ನು ಹಿಡಿದಿದ್ದಾಳೆ. ಆಕೆ ಸಿಂಹಾಸನದ ಮೇಲೆ ಕುಳಿತುಕೊಂಡಿದ್ದು ಸಿಂಹವೇ ಆಕೆಯ ವಾಹನವಾಗಿದೆ. ಹಾಗೆ ನಿಮಗೆ ಹೊಸ ವಿಷಯ ತಿಳಿಸಿಕೊಡಲು ಇಷ್ಟಪಡುತ್ತೇನೆ. ಅದು front and back machine thread work, sleeves thread work, pallu hand work. ಅದೇ ರೀತಿ ನವರಾತ್ರಿ ಐದನೇ ದಿನ ಹಸಿರು ಬಣ್ಣ ಧರಿಸಿ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗಲು ಸ್ಕಂದಮಾತೆಯನ್ನು ಪೂಜಿಸುವ ಭಕ್ತರಿಗೆ ಶಾಂತಿ, ನೆಮ್ಮದಿ ಮತ್ತು ಯಶಸ್ಸು ಪ್ರಾಪ್ತಿಯಾಗುತ್ತದೆ. ಅದಕ್ಕೆ 108 ಬಾರಿ ಈ ಮಂತ್ರವನ್ನು ಜಪಿಸಿ. ಸ್ಕಂದಮಾತಾ ಮಂತ್ರ. ಓಂ ದೇವಿ ಸ್ಕಂದಮಾತಾಯೈ ನಮಃ. ಸ್ಕಂದಮಾತಾ ಸ್ತುತಿ. ಯಾ ದೇವಿ ಸರ್ವಭೂತೇಷು ಮಾಂ ಸ್ಕಂದಮಾತಾ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಇದೇ ರೀತಿ ಮತ್ತಷ್ಟು ವಿಡಿಯೋ ಶೇರ್ ಮಾಡಲು ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.